Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ವುಮೆನ್ಸ್ ಪೊಲಿಟಿಕಲ್ ಪಾರ್ಟಿಸಿಪೇಷನ್ ಇಂಡಿಯಾ ಅನ್ನುವಂಥದ್ದು ಅಥವಾ ರಾಜಕೀಯದಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಅನ್ನುವಂಥದ್ದು. ಅಂದ್ರೆ ಭಾರತೀಯ ಮಹಿಳೆಯರ ಅಥವಾ ಭಾರತೀಯ ರಾಜಕೀಯದಲ್ಲಿ ಮಹಿಳೆಯರ ಪ್ರಾತಿನಿಧ್ಯ ಅನ್ನುವಂತಹ ಮಾಹಿತಿ ಅಥವಾ ಟಾಪಿಕ್ ಕುರಿತಾದಂತಹ ಮಾಹಿತಿ ಹೋಗೋಣ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅಥವಾ ಏನು ಸುದ್ದಿನಲ್ಲಿ ಇತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ಮಹಿಳಾ ಸಬಲೀಕರಣ ಕುರಿತಾದಂತಹ ಸಂಸದೀಯ ಮತ್ತು ಶಾಸಕಾಂಗ ಸಮಿತಿಗಳ ಕುರಿತಾದ ಮೊದಲ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಆಂಧ್ರ ಪ್ರದೇಶದ ರಾಜ್ಯಪಾಲರು ರಾಷ್ಟ್ರದ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ವಲಯದಲ್ಲಿ ನಿರ್ಣಾಯಕವಾದಂತಹ ಲಿಂಗ ಅಂತರವನ್ನ ಒತ್ತಿ ಹೇಳಿದ್ದಾರೆ. ಸೊ ಅದರಿಂದಾಗಿ ಈ ಏನೋ women's participations in India's politics ಅನ್ನುವಂತಹ ಟಾಪಿಕ್ ತುಂಬಾನೇ ಸುದ್ದಿನಲ್ಲಿ ಇರುವಂತದ್ದನ್ನು ನಾವು ನೋಡ್ತಾ ಬಂದಿದ್ದೀವಿ. ಸೊ ಇದೇ ಮೊದಲ ಬಾರಿಗೆ ಸಂಸದೀಯ ಮತ್ತು ಶಾಸಕಾಂಗ ಸಮಿತಿಗಳ ಕುರಿತಾದಂತಹ ಒಂದು ರಾಷ್ಟ್ರೀಯ ಸಮ್ಮೇಳನವನ್ನ ಆಂಧ್ರ ಪ್ರದೇಶದಲ್ಲಿ ಕೈಗೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದಂತಹ ಆಂಧ್ರ ಪ್ರದೇಶದ ಗವರ್ನರ್ ಅವರು ಈ ಇಂಡಿಯನ್ ಪಾಲಿಟಿಕಲ್ ಸಿಸ್ಟಮ್ಸ್ ಅಲ್ಲಿ, ಆ ವ್ಯವಸ್ಥೆಯಲ್ಲಿ ಅಥವಾ ವಲಯದಲ್ಲಿ, ಕ್ಷೇತ್ರದಲ್ಲಿ ಲಿಂಗ ಅಂತರವನ್ನ, ಜೆಂಡರ್ ಗ್ಯಾಪ್ ಅನ್ನ, ಅಂದ್ರೆ ವುಮೆನ್ ಅಂಡ್ ಮೆನ್ ಎಷ್ಟು ಮಟ್ಟಿಗೆ ಆಕ್ಟಿವ್ ಆಗಿ ಪಾಲಿಟಿಕ್ಸ್ ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಒಂದು ಏನು ಗ್ಯಾಪ್ ಏನಿದೆ ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿದ್ರು. ಆ ಸುದ್ದಿ ಟಾಪಿಕ್ ಅನ್ನುವಂಥದ್ದು ನಿಮ್ಗೆಲ್ಲಾನು ನ್ಯೂಸ್ ಅಲ್ಲಿ ಇರುವಂತದ್ದು. ಸೊ ಈ ಒಂದು ಭಾರತದ ರಾಜಕೀಯ ವಲಯದಲ್ಲಿ ಮಹಿಳೆಯರ ಒಂದು ಚಲನವಲನಗಳು ಅಥವಾ ಮಹಿಳೆಯರ ಒಂದು ಪ್ರಸ್ತುತತೆ ಅಥವಾ ಮಹಿಳೆಯರ ಒಂದು ಏನು ಅಂಕಿಅಂಶಗಳ ಕುರಿತಾದಂತಹ ಮಾಹಿತಿಯನ್ನು ನೋಡೋದಾದ್ರೆ, ಜಾಗತಿಕವಾಗಿ ಸಂಸದೀಯ ಸ್ಥಾನಗಳಲ್ಲಿ ಮಹಿಳೆಯರು ಕೇವಲ 26.9 ಅಷ್ಟು ಇದ್ದಾರೆ. ಅಂದ್ರೆ ಇಡೀ ವರ್ಲ್ಡ್ ವೈಡ್ ಅನ್ನ ಮ್ಯಾಪ್ ಅನ್ನ ತೆಗೆದುಕೊಂಡಾಗ, ಪ್ರಪಂಚದಾದ್ಯಂತ ನೋಡಿದಾಗ ಮೋರ್ ದ್ಯಾನ್ 50% ಅಷ್ಟು ವುಮೆನ್ ರೆಪ್ರೆಸೆಂಟೇಟಿವ್ ವುಮೆನ್ಸ್ ಇದ್ರು ಕೂಡ ಅವರ ರೆಪ್ರೆಸೆಂಟೇಷನ್ ಇನ್ನು ಡೆಮೋಕ್ರಸಿ ಕಂಟ್ರಿಗಳಲ್ಲಿ ಈ ರೀತಿಯಾದಂತಹ ಕೇವಲ 1/4 ಅಂದ್ರೆ 26.9 ಇರುವಷ್ಟು. ಇನ್ನು ಮಿಕ್ಕಿದಂತಹ ಅದರ್ ಏನು ಲೈಕ್ ಡೆಮೋಕ್ರಸಿ ಇಲ್ದಲೇ ಇರುವಂತಹ ರಾಷ್ಟ್ರಗಳಲ್ಲಿ ಅಥವಾ ಪ್ರಜಾಪ್ರಭುತ್ವ ಇಲ್ದಲೇ ಇರುವಂತಹ ಏನು ಧರ್ಮದ ಆಧಾರದ ಮೇಲೆ ನಡೆಯುವಂತಹ ಏನು ರಾಷ್ಟ್ರಗಳಾಗಿರ್ಬೋದು ಅಥವಾ ಮಿಲಿಟರಿ ಬೇಸ್ಡ್ ಕಂಟ್ರಿಗಳಾಗಿರ್ಬೋದು ಅಥವಾ ಕಮ್ಯುನಿಸ್ಟ್ ಕಂಟ್ರಿಗಳಾಗಿರ್ಬೋದು, ಈ ರೀತಿಯಾದಂತಹ ಕೆಲವು ಕಂಟ್ರಿಗಳಲ್ಲಿ ನಿಮಗೆ ವುಮೆನ್ ರೆಪ್ರೆಸೆಂಟೇಷನ್ ಅನ್ನುವಂಥದ್ದು ಇನ್ನೂ ಕೂಡ ಕಮ್ಮಿನಲ್ಲಿರತ್ತೆ. ಅಂಡ್ ಭಾರತದ ಒಂದು ವ್ಯವಸ್ಥೆಗೆ ನೋಡಿದಾಗ ಸಂಸತ್ತಿನಲ್ಲಿ ಮಹಿಳಾ ಪ್ರಾತಿನಿಧ್ಯ ಅನ್ನುವಂಥದ್ದು ಅಥವಾ ರೆಪ್ರೆಸೆಂಟೇಷನ್ ಅನ್ನುವಂಥದ್ದು ಕೇವಲ 13.8% ಇದೆ ಅನ್ನುವಂಥದ್ದು. ಇದು ನಮಗೆ ತುಂಬಾನೇ ಆಘಾತಕಾರಿಯಾದಂತಹ ಇದಾಗಿರುತ್ತೆ. ಅಂದ್ರೆ ಕೇವಲ 14.4% ಅಷ್ಟೇನೆ ಯೂಶಲಿ ನಮ್ಮಲ್ಲಿ ಆ ಸ್ಥಾನವನ್ನು ಹೊಂದಿರೋದು ಅನ್ನುವಂಥದ್ದು. ಅಂದ್ರೆ ಕೇವಲ 74 ಮಹಿಳೆಯರು ಮಾತ್ರನೇ ಆಯ್ಕೆಯಾಗಿದ್ದಾರೆ. ಇನ್ನು ರಾಜ್ಯ ಶಾಸಕಾಂಗಗಳಿಗೆ ಅಥವಾ ಸ್ಟೇಟ್ ಏನು ಅಸೆಂಬ್ಲಿಗಳಿರ್ತವೆ, ಈ ಒಂದು ವಿಧಾನಸಭಾ ಕ್ಷೇತ್ರಗಳಿಗೆ ವಿಧಾನಸಭಾ ಚುನಾವಣೆಗಳನ್ನು ನೋಡಿದಾಗ ಮಹಿಳೆಯರಿಗೆ ಸೀಟಿನ ಒಂದು ಹಂಚಿಕೆ ಮಾಡುವಂತಹ ಪ್ರಮಾಣ ಕೂಡ ಕಡಿಮೆ ಇರುತ್ತೆ. ಹಂಚಿಕೆ ಮಾಡಿದ್ರು ಕೂಡ ಅಲ್ಲಿಂದ ಗೆದ್ದು ಬರುವಂತಹ ಪ್ರಮಾಣ ಕೂಡ ಕಡಿಮೆ ಇರುತ್ತೆ. ಗೆದ್ದು ಬಂದಂತಹ ಮಹಿಳೆಯರಿಗೂ ಕೂಡ ಸಚಿವ ಸ್ಥಾನದಲ್ಲಿ ಹೆಚ್ಚಿನ ಒಂದು ಸಚಿವ ಸಂಪುಟದಲ್ಲಿ ಹೆಚ್ಚಿನ ಒಂದು ಇನ್ಕ್ಲೂಷನ್ ಇರಲ್ಲ. ಮಹಿಳೆಯರಿದ್ರು ಕೂಡ ಕೇವಲ ನಿಮ್ಗೆ ಗೊತ್ತಿರೋ ಹಾಗೆ ಕೇವಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಾಲಯ ಏನಿರುತ್ತೆ ಅದಕ್ಕೆ ಮಾತ್ರವೇ ಮಹಿಳೆಯರನ್ನ ಮಹಿಳಾ ಸಚಿವರನ್ನಾಗಿ ನೇಮಿಸಲಾಗಿರುತ್ತೆ. ಉಳಿದಂತೆ ಶಾಸಕಿಯರು ಅಲ್ಲೊಂದು ಇಲ್ಲೊಂದು ಶಾಸಕಿಯರು ಮಾತ್ರನೇ ಕಂಡು ಬರ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಬಂದಿದ್ದೀವಿ. ಇನ್ನು ಕರ್ನಾಟಕ ಅದ್ರಲ್ಲಿ ನಮ್ಮ ಸದರ್ನ್ ಇಂಡಿಯಾದಲ್ಲೇ ಅಂದ್ರೆ ಸೋಷಿಯಲಿ ಅಂಡ್ ಎಕನಾಮಿಕಲಿ ಡೆವಲಪ್ಮೆಂಟ್ ಆಗಿರುವಂತಹ ಸದರ್ನ್ ಸ್ಟೇಟ್ ಅಂತ ನಾವೇನ್ ಕರಿತೀವಿ, ಅದು ದಕ್ಷಿಣದ ರಾಜ್ಯಗಳು ಅಂತ ಏನ್ ಕರಿತೀವಿ. ಈ ದಕ್ಷಿಣದ ರಾಜ್ಯಗಳಲ್ಲೇ ಈ ಮಟ್ಟಿಗಿನ ಒಂದು ಸ್ಥಿತಿಯನ್ನ ನಾವು ನೋಡ್ಬೋದು. ತಮಿಳುನಾಡು ಹೊರತಾದಂತಹ ಇಲ್ಲಿವರೆಗೂ ಕೂಡ ಕೇರಳದಲ್ಲಾಗಿ, ಇನ್ನು ಕರ್ನಾಟಕದಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು ಮಹಿಳಾ ಮುಖ್ಯಮಂತ್ರಿಗಳು ನಾವು ಕಾಣುವಂಥದ್ದು ತುಂಬಾನೇ ಕಮ್ಮಿ ಆಗಿದೆ, ಅಪರೂಪಕ್ಕೆ. ಕರ್ನಾಟಕದಲ್ಲಂತೂ ಇಲ್ಲಿವರೆಗೂ ಕೂಡ ಯಾರು ಮಹಿಳಾ ಮುಖ್ಯಮಂತ್ರಿಗಳಾಗೇ ಇಲ್ಲ. ಬೇರೆ ರಾಜ್ಯಗಳಲ್ಲಾಗಿದ್ರು ಕೂಡ ಅದು ಕಡಿಮೆ. ಅಂದ್ರೆ ತಮಿಳುನಾಡಿನ ಜಯಲಲಿತಾ ಅವರ ಒಂದು ಎಕ್ಸಾಂಪಲ್ ಅನ್ನು ಬಿಟ್ರೆ ಮಿಕ್ಕಿದಂತೆ ಕೇವಲ ಸ್ವಲ್ಪ ಸಮಯಕ್ಕೆ ಅಥವಾ ಒಂದು ಏನು ಮಹತ್ತರವಾದಂತಹ ಒಂದು ಖಾತೆಗಳನ್ನು ಕೂಡ ಹೆಚ್ಚಿನ ಮಹಿಳೆಯರು ಹೊಂದಿಲ್ಲದಲ್ಲಿರುವಂತಹ ಅವರ ರೆಪ್ರೆಸೆಂಟೇಷನ್ ಗ್ಯಾಪ್ ಅನ್ನ ನಾವು ನೋಡ್ತಾ ಬಂದಿದ್ದೀವಿ. ಅಂಡ್ ವಿಧಾನಸಭೆಗಳಲ್ಲಿ ರಾಷ್ಟ್ರವಾರು ನೋಡ್ತಾ ಬಂದಾಗ ಭಾರತ ರಾಷ್ಟ್ರದಾದ್ಯಂತ ಇರುವಂತಹ ವಿಧಾನಸಭಾ ಅಭ್ಯರ್ಥಿಗಳಲ್ಲಿ ಕೇವಲ 9% ಅಷ್ಟು ಮಾತ್ರನೇ ಮಹಿಳೆಯರ ಒಂದು ಉಪಸ್ಥಿತಿ ಇರುವಂಥದ್ದು. ಬಟ್ ಇದಕ್ಕೆ ಇನ್ನೊಂದು ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿ ನಾವು ಇರುವಂತದ್ದು ಲೋಕಲ್ ಎಲೆಕ್ಷನ್ಗಳಲ್ಲಿ ಮಾತ್ರ. ಅಂದ್ರೆ 73 ಮತ್ತು 74ನೇ ಏನು ತಿದ್ದುಪಡಿ ಏನಿದೆ ನಿಮ್ಗೆ ಗೊತ್ತಿರೋ ಹಾಗೆ ಅದು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಇರುವಂತಹ ಒಂದು ಸಿಸ್ಟಮ್ ಆಗಿರುತ್ತೆ. ಅಲ್ಲಿ ಮಹಿಳೆಯರಿಗೆ ಮೋರ್ ದ್ಯಾನ್ 33% ಅಷ್ಟು ರಿಸರ್ವೇಶನ್ ಅನ್ನು ಕೊಡಲಾಗಿದೆ. ಸೊ ಅದರ ಒಂದು ಪ್ರಯುಕ್ತವಾಗಿ ಇನ್ನು ಕೆಲವು ಸ್ಟೇಟ್ಗಳಲ್ಲಿ ಫಾರ್ ಎಕ್ಸಾಂಪಲ್ ಒಡಿಯಾ ಆಗಿರ್ಬೋದು, ಅದರ್ ಒಡಿಸ್ಸಾ ಆಗಿರ್ಬೋದು, ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಈ ರಾಜ್ಯಗಳಲ್ಲಿ ಇನ್ನು ಹೆಚ್ಚಿನ ಒಂದು ರೆಪ್ರೆಸೆಂಟೇಷನ್ ಕೂಡ ಇದೆ. ಇಲ್ಲಿ ಬರೋಬ್ಬರಿ ರಾಷ್ಟ್ರಾದ್ಯಂತ 44% ಅಷ್ಟು ವುಮೆನ್ ರೆಪ್ರೆಸೆಂಟೇಷನ್ಸ್ ಇದೆ ಅನ್ನುವಂಥದ್ದು ಅಥವಾ ಅವರ ಪ್ರಾತಿನಿಧ್ಯವನ್ನು ನಾವು ಕಾಣುವಂಥದ್ದು. ಮಹಿಳೆಯರ ಮತದಾರರ ಸಂಖ್ಯೆ ಮೋರ್ ದೆನ್ 46.6 ಮೇಲಿದೆ ಅನ್ನುವಂಥದ್ದು. ಅಂದ್ರೆ ಹತ್ತತ್ರ 50% ಅಷ್ಟು ಮಹಿಳೆಯರು ಮಹಿಳಾ ಮತದಾರರೇ ಇರ್ತಾರೆ ಒಟ್ಟು ಮತದಾರರಲ್ಲಿ ಅನ್ನುವಂಥದ್ದು ನಾವು ಕೂಡ ನೋಡ್ತಾ ಬಂದಿರ್ತೀವಿ. ಅಂಡ್ ಮಹಿಳಾ ಒಂದು ಏನು ಪ್ರಾತಿನಿಧ್ಯ ಏನಿದೆ ಅಥವಾ ಅವರ ರೆಪ್ರೆಸೆಂಟೇಷನ್ ಇದೆ, ಏನಕ್ಕೆ ಬೇಕು ಅಂದ್ರೆ ಮಹಿಳೆಯರು ಏನಕ್ಕೆ ಪಾಲಿಟಿಕ್ಸ್ ನಲ್ಲಿ ಇರಬೇಕು ಅಂತ ನೋಡ್ತಾ ಬಂದಾಗ ಒಂದು ಲಿಂಗ ಸಮಾನತೆ ಅಂತ ಕರಿತೀವಿ. ಅಂದ್ರೆ ಯೂಶಲಿ ನಮ್ಗೆ ಆ ಲಿಂಗ ಸಮಾನತೆ ಅನ್ನುವಂಥದ್ದು ಕಾನ್ಸೆಪ್ಟ್ ಯೂಶಲಿ ಪುರುಷರೇ ಇದ್ದಾಗ ಬರೋದಿಲ್ಲ. ಯಾಕಂದ್ರೆ ಒಂದಷ್ಟು ಲಿಂಗ ಸೂಕ್ಷ್ಮವಾದಂತಹ ಒಂದಷ್ಟು ಏನು ವಿಷಯಗಳಿರ್ತವೆ, ಅವನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದು ಪುರುಷರಿಗೆ ಅಷ್ಟು ಪ್ರಮಾಣದಲ್ಲಿ ತಿಳಿದಿರೋದಿಲ್ಲ. ಸೊ ಅದನ್ನೇ ಆ ಕೆಲಸಗಳನ್ನ ವುಮೆನ್ಸ್ ಅಥವಾ ಮಹಿಳೆಯರು ವಹಿಸ್ಕೊಂಡಾಗ ಹೆಚ್ಚು ಸೂಕ್ಷ್ಮವಾಗಿ ಒಂದು ಗಂಭೀರತೆಯಿಂದ ಆ ಕೆಲಸವನ್ನು ಮುಗಿಸ್ತಾರೆ. ಸೊ ಆ ದೃಷ್ಟಿಯಿಂದಾಗಿ ಅದ್ರ ಜೊತೆಗೆ ಲಿಂಗ ಸಮಾನತೆಯನ್ನು ಗುರಿ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಏನಿದೆ, ಸುಸ್ಥಿರ ಅಭಿವೃದ್ಧಿ ಗುರಿಗಳು 5, ಅದರಲ್ಲಿ ನಮಗೆ ಸಮಾನವಾದಂತಹ ಈಕ್ವಲ್ ಏನೋ ಲೀಡರ್ಶಿಪ್ ಅಂತ ಕರಿತೀವಿ. ಆ ಈಕ್ವಲ್ ಲೀಡರ್ಶಿಪ್ ಅನ್ನ ಅಥವಾ ಸಮಾನವಾದಂತಹ ನಾಯಕತ್ವವನ್ನ ನಾವು ಗುರಿಯನ್ನ ಸಾಧನೆ ಮಾಡೋದಕ್ಕೆ ಈ ಒಂದು ವುಮೆನ್ ಪಾಲಿಟಿಕ್ಸ್ ನಲ್ಲಿ ಇರಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ನಿಮ್ಗೆ ಅವಾಗಲೇ ಹೇಳಿದಾಗೆ ಈ ಒಂದು ಪಾಲಿಸಿಗಳನ್ನ, ನೀತಿ ನಿಯಮಗಳನ್ನ ರೂಪು ಮಾಡೋದ್ರಲ್ಲಿ ಹೆಣ್ಣು ಮಕ್ಕಳು ಆ ಟೀಮ್ನಲ್ಲಿದ್ದಾಗ ಆ ಪಾಲಿಸಿನಲ್ಲಿ ಎಲ್ಲರನ್ನೂ ಒಳಗೊಂಡಂತಹ ಇನ್ಕ್ಲೂಸಿವ್ ಆದಂತಹ ಒಂದು ಥಾಟ್ಸು, ಪ್ರೋಸೆಸ್ ಹೆಚ್ಚು ಇರುತ್ತೆ ಅನ್ನುವಂಥದ್ದು. ಸಾಮಾಜಿಕವಾದಂತಹ ಒಂದು ಪ್ರಗತಿಯನ್ನ ಕಾಣೋದಿಕ್ಕೆ. ಅದರ ಜೊತೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 1995ರಲ್ಲಿ ಒಂದು ಇದಕ್ಕೆ ಏನು ಅಂದ್ರೆ ಮಹಿಳೆಯರ ಒಂದು ಒಳಗೊಳ್ಳುವಿಕೆ ಅಂತ ಕರಿತೀವಿ. ಅಂದ್ರೆ ಪ್ರಜಾಪ್ರಭುತ್ವ ಸೇರ್ಪಡೆ ಮತ್ತು ಸಾಮರಸ್ಯ ಅನ್ನುವಂತಹ ಒಂದು ಟಾಪಿಕ್ ಏನಿದೆ ಅದರ ಮೇಲೆ ಒಂದು ಸಾಮರಸ್ಯ ಒಂದು ಸಮಾವೇಶವನ್ನ 1995ರಲ್ಲಿ ಅದನ್ನ ಲೈಕ್ ಅಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದನ್ನ ಈಗಲೂ ಕೂಡ ಬೀಜಿಂಗ್ ಡಿಕ್ಲರೇಷನ್ ಅಂತ ಕೂಡ ಕರಿತೀವಿ. ಈ ಬೀಜಿಂಗ್ ಡಿಕ್ಲರೇಷನ್ ಏನಿದೆ ಇದು ಕೂಡ ಆಕ್ಟಿವ್ ಆಗಿ ಮಹಿಳೆಯರನ್ನ ಪಾಲಿಟಿಕ್ಸ್ ನಲ್ಲಿ ತೊಡಗಿಸ್ಕೊಳ್ಬೇಕು, ಆ ಮೂಲಕ ರಾಷ್ಟ್ರದ ಅಭಿವೃದ್ಧಿಗೆ ಮಹಿಳೆಯರ ಕೊಡುಗೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ ಅನ್ನುವಂತಹ ಒಂದು ಒಂದು ವಿಷಯವನ್ನ ಕಂಡುಕೊಳ್ಳಲಾಯಿತು. ಅಂಡ್ ಆರ್ಥಿಕ ಪರಿಣಾಮಗಳಾಗಿರ್ಬೋದು, ಒಂದು ಸ್ವಚ್ಛವಾದಂತಹ ಆಡಳಿತಗಳಾಗಿರ್ಬೋದು, ಈ ಭ್ರಷ್ಟಾಚಾರ ಆಗಿರ್ಬೋದು, ಅಥವಾ ತಾರತಮ್ಯ ಆಗಿರ್ಬೋದು, ಅಥವಾ ನಿರ್ಮೂಲ ಏನೋ ಒಂದು ಏನು ನೆಗ್ಲೆಕ್ಟ್ ಮಾಡುವಂತಹ ಇದನ್ನೆಲ್ಲವೂ ಕೂಡ ಹೆಚ್ಚು ಪ್ರಮಾಣ ಪುರುಷರಲ್ಲಿರುತ್ತವೆ. ಮಹಿಳೆಯರು ಈ ಒಂದು ಸ್ಥಾನಗಳಿಗೆ ಬಂದಾಗ ತುಂಬಾ ಹೆಚ್ಚು ಆಕ್ಟಿವ್ ಆಗಿ, ತುಂಬಾ ಹೆಚ್ಚು ಒಂದು ಕಂಪ್ಯಾಷನ್ ಇಂದ ಅಂಡ್ ಎಥಿಕಲ್ ಆಗಿ ಹೆಚ್ಚು ವರ್ಕ್ ಮಾಡೋದ್ರಲ್ಲಿ ಮಹಿಳೆಯರು ಮುಂದಿರ್ತಾರೆ ಅನ್ನುವಂಥದ್ದು ನಾವು ನೋಡ್ತಾ ಬರ್ತೀವಿ. ಇನ್ನು ರಾಜಕೀಯದಲ್ಲಿ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಪಾಲ್ಗೊಳ್ಳದಲ್ಲೇ ಇರೋದಕ್ಕೆ ಅಥವಾ ಪಾರ್ಟಿಸಿಪೇಟ್ ಮಾಡ್ದಲೇ ಇರೋದಕ್ಕೆ what are the hindrance ಏನೇನು, ಅಥವಾ ಅವರನ್ನ ಏನು ಪಾಲಿಟಿಕ್ಸ್ ಅಲ್ಲಿ ಭಾಗವಹಿಸುವಿಕೆಯಿಂದ ಯಾರು ತಡಿತಾ ಇದ್ದಾರೆ, ಯಾವ ಒಂದು ಅಂಶಗಳು ಅವರನ್ನ ತಡಿತಾ ಇದೆ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಪಕ್ಷಗಳಾಗಿರ್ಬೋದು ಅಥವಾ ರಾಜಕೀಯ ಅಡೆತಡೆಗಳು ಅಂತ ನೋಡ್ತಾ ಬಂದಿರ್ತೇವೆ. ಈ ಪಕ್ಷಗಳೇನಿರ್ತವೆ ಯೂಶಲಿ ಹೆಚ್ಚು ಪ್ರಮಾಣದಲ್ಲಿ ಮಹಿಳೆಯರನ್ನ ಏನು ಸ್ಥಾನಕ್ಕೆ ಅಥವಾ ಸೀಟ್ ಹಂಚಿಕೆ ಮಾಡ್ಬೇಕಾದ್ರೆ ಅವರಿಗೆ ಹೆಚ್ಚಿನ ಒಂದು ಟಿಕೆಟ್ ಅನ್ನ ಕೊಡ್ದಲ್ಲೇ ಇರುವಂತದ್ದು. ಟಿಕೆಟ್ ಕೊಟ್ಟರು ಕೂಡ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಅಲ್ಲಿ ಏನಾದರೂ ರಿಸರ್ವೇಶನ್ ಇದ್ರೆ ಮಾತ್ರನೇ ಅಂತ ಸ್ಥಾನಗಳಲ್ಲಿ ಮಹಿಳೆಯರಿಗೆ ಕೊಡುವಂಥದ್ದು. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಿತೃಪ್ರಧಾನವಾದಂತಹ ಸಮಾಜ ಅಂತ ಕರಿತೀವಿ ಅಥವಾ ಪ್ಯಾಟ್ರಿಯಾರ್ಕಲ್ ಒಂದು ಸೊಸೈಟಿ ಅನ್ನುವಂಥದ್ದು. ಈ ಪ್ಯಾಟ್ರಿಯಾರ್ಕಲ್ ಸೊಸೈಟಿನಲ್ಲಿ ಹೆಣ್ಣು ಮಕ್ಕಳು ಕೇವಲ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಥವಾ ಒಂದು ಮನೆಗೆ ಮಾತ್ರ ಸೀಮಿತವಾಗಿರಬೇಕು. ಈಗಲೂ ಕೂಡ ಎಷ್ಟೋ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಟಾಂಟ್ ಮಾಡೋದಿದೆ, ಪ್ರಶ್ನೆ ಮಾಡೋದಿದೆ, ಬುಲ್ಲಿ ಮಾಡೋದಿದೆ ಅಥವಾ ಟ್ರೋಲ್ ಮಾಡೋದಿದೆ. ಅಂದ್ರೆ ಹೆಣ್ಣು ಮಕ್ಕಳು ಕೇವಲ ಏನು ಒಂದು ಮನೆಗೆ ಮಾತ್ರ ಸೀಮಿತವಾಗಿರ್ಬೇಕು, ಉದ್ಯೋಗಕ್ಕಾಗಿರ್ಬೋದು, ಈ ರೀತಿಯಾದಂತಹ ಲೀಡರ್ಶಿಪ್ ಆಗಿರ್ಬೋದು ಅಥವಾ ಪಾಲಿಟಿಕ್ಸ್ ಆಗಿರ್ಬೋದು, ವುಮೆನ್ ಸೂಟಬಲ್ ಅಲ್ಲ ಅನ್ನುವಂತಹ ಒಂದು ನಕಾರಾತ್ಮಕವಾದಂತಹ ಒಂದು ಮನಸ್ಥಿತಿಯನ್ನ ಇಂದಿನ ಒಂದು ಯುವ ಜನತೆಯನ್ನು ಕೂಡ ನಾವು ಕಾಣ್ತಾ ಬರ್ತೀವಿ. ಸೊ ಈ ರೀತಿಯಾದಂತಹ ಒಂದು ಮನಸ್ಥಿತಿಯಿಂದಾಗೇನೆ ವುಮೆನ್ಗಳಿಗೆ ಹೆಚ್ಚಿನ, ಮಹಿಳೆಯರಿಗೆ ಪಾಲಿಟಿಕ್ಸ್ನಲ್ಲಿ, ಎಲೆಕ್ಷನ್ಗಳಲ್ಲಿ ಹೆಚ್ಚಿನ ಒಂದು ಏನು ಟಿಕೆಟ್ ಹಂಚಿಕೆ ಆಗದಲೇ ಇರುವಂಥದ್ದು, ಲಿಂಗಾಧಾರಿತವಾದಂತಹ ಪೂರ್ವಗ್ರಹಗಳು ಅಂತ ಕೂಡ ನಾವು ಕರಿತಾ ಬರ್ತೀವಿ. ಅಂದ್ರೆ ವುಮೆನ್ನು ಈ ರೀತಿಯಾದಂತಹ ಪಾಲಿಟಿಕ್ಸ್ ನಲ್ಲಿ ಹೆಚ್ಚು ಪಾಲ್ಗೊಳ್ಳೋದಿಕ್ಕಾಗಲ್ಲ, ಸೊ ಅವ್ರು ಪಾಲ್ಗೊಂಡ್ರು ಕೂಡ ಅವರು ಅದನ್ನ ಹೆಚ್ಚು ಯಶಸ್ವಿಯಾಗಿ ಆ ಸ್ಥಾನವನ್ನ ನಿರ್ವಹಿಸೋದಿಕ್ಕಾಗಲ್ಲ. ಅಂದ್ರೆ ಕುಟುಂಬಗಳಿರ್ತವೆ, ಅಂದ್ರೆ ತಾಯಿಯಾಗಿ ಕುಟುಂಬಗಳನ್ನ ನೋಡ್ಕೋಬೇಕು ಅಂತ ಸಮಯದಲ್ಲಿ ಮಹಿಳೆ ಹೇಗೆ ಒಬ್ಬ ಏನೋ ಒಂದು ಕ್ಷೇತ್ರದ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ವರ್ಕ್ ಮಾಡ್ತಾರೆ ಅನ್ನುವಂತಹ, ಅಂದ್ರೆ ನೂರಾರು ಜನ ಜೊತೆ ಓಡಾಡ್ಬೇಕಾಗತ್ತೆ, ಕೆಲಸಗಳು ಮಾಡ್ಬೇಕಾಗತ್ತೆ, ಹಗಲು ರಾತ್ರಿ ಕೆಲಸ ಮಾಡ್ಬೇಕು, ಈ ರೀತಿಯಾದಂತಹ ಒಂದು ಮನಸ್ಥಿತಿಗಳು ಇರ್ತವೆ. ಆದ್ರಿಂದ ಇವನ್ನೆಲ್ಲವನ್ನು ಮೀರಿ ಯಶಸ್ವಿಯಾಗಿ ತನ್ನ ಕ್ಷೇತ್ರವನ್ನ, ತನ್ನ ಒಂದು ವಲಯವನ್ನ, ತನ್ನ ಊರನ್ನ, ತನ್ನ ಗ್ರಾಮವನ್ನ ಏನು ಒಂದು ದಕ್ಷವಾಗಿ ಆಡಳಿತ ಮಾಡಿದಂತಹ ಅನೇಕ ರಾಜಕಾರಣಿಗಳು ಇದ್ದಾರೆ, ಮಹಿಳಾ ರಾಜಕಾರಣಿಗಳಿದ್ದಾರೆ. ಆದ್ರೂ ಕೂಡ ಆ ಲಿಂಗಾಧಾರಿತವಾದಂತಹ ಒಂದು ಪೂರ್ವಗ್ರಹಗಳೇನಿದಾವೆ ಅವು ಇಂದಿಗೂ ಕೂಡ ಹೆಚ್ಚಿನ ಒಂದು ತಡೆಯನ್ನ ಒಡ್ಡುತ್ತಾ ಇದೆ ಅನ್ನುವಂಥದ್ದು. ಸುರಕ್ಷತೆಗೆ ಸಂಬಂಧಪಟ್ಟಂತಹ ಕಾಳಜಿಗಳಾಗಿರ್ಬೋದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಹಿಳೆ ಅಂದಾಗ ಅಥವಾ ಪಾಲಿಟಿಷಿಯನ್ಸ್ ಅಂದಾಗ ಹಗಲು ರಾತ್ರಿ ಕ್ಷೇತ್ರವಾರು ಅವರು ಏನ್ ಕ್ಷೇತ್ರ ಇರುತ್ತೆ ಅಲ್ಲೆಲ್ಲೂ ಕೂಡ ಸುತ್ತಾ ಇರ್ಬೇಕಾಗತ್ತೆ, ಏನೋ ಚೆಕಿಂಗ್ ಮಾಡೋದಿರತ್ತೆ ಅಥವಾ ಇನ್ಸ್ಪೆಕ್ಷನ್ ಮಾಡೋದಿರತ್ತೆ ಅಥವಾ ಇನ್ನೇನೋ ಮೀಟಿಂಗ್ಸ್ಗಳಿರ್ತವೆ. ಈ ರೀತಿಯಾದಂಥದ್ದಲ್ಲಿ ಮಹಿಳೆಯರು ರಾತ್ರೋ ಸಂಬಂಧಗಳು ಹೇಗೆ ಏನು ಅನ್ನುವಂತಹ ಒಂದು ಅವರಿಗೆ ಅವರ ಒಂದು ಸೇಫ್ಟಿ ಬಗ್ಗೆ ಕೂಡ ಕನ್ಸರ್ನ್ಗಳಾಗಿರ್ಬೋದು. ಅಂಡ್ ಮಹಿಳೆಯರು ಯೂಶಲಿ ವರ್ಕ್ ಫೋರ್ಸ್ ನಲ್ಲಿ ಜಾಸ್ತಿ ಭಾಗವಹಿಸಲ್ದಲೇ ಇರುವಂಥದ್ದು. ಅಂದ್ರೆ ವರ್ಕ್ ಫೋರ್ಸ್ ಬಂದಾಗ ಹೆಚ್ಚಿನ ಒಂದು ಲೀಡರ್ಶಿಪ್ಗಳಾಗಿರ್ಬೋದು ಅಥವಾ ಒಂದು ಸೋಷಿಯಲ್ ಕಾಸ್ ಅನ್ನುವಂಥದ್ದು ಉಂಟಾಗುತ್ತೆ. ವರ್ಕ್ ಫೋರ್ಸ್ ಅಲ್ಲಿ ಭಾಗವಹಿಸದಲ್ಲೇ ಇರೋದ್ರಿಂದಾಗಿ ಮಹಿಳೆಯರು ತಮಗೇನು ಬೇಕು ಏನ್ ಬೇಡ ಅನ್ನುವಂತಹ ಒಂದು ಇನ್ನು ಏನು ಆ ಮನಸ್ಥಿತಿಯಿಂದ ಇನ್ನು ಹೊರಗೆ ತುಂಬಾ ದೂರದಲ್ಲಿ ಇರುವಂತದ್ದು ಕೂಡ ನಾವು ಕಾಣ್ತಾ ಬರ್ತೀವಿ. ಅಂಡ್ ಈ ಮಹಿಳೆಯರ ರೆಪ್ರೆಸೆಂಟೇಷನ್ ಅನ್ನ ಅಥವಾ ಪಾಲಿಟಿಕ್ಸ್ ನಲ್ಲಿ ಮಹಿಳೆಯರ ಒಂದು ಭಾಗವಹಿಸುವಿಕೆಯನ್ನ ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಯಾವೆಲ್ಲ ಒಂದು ಇನಿಷಿಯೇಟಿವ್ಗಳನ್ನ ತೆಗೆದುಕೊಂಡಿದೆ ಅಂತ ನೋಡ್ತಾ ಬಂದಾಗ ಮುಖ್ಯವಾಗಿ ನಾವು ಎರಡು ತರ ನೋಡಬಹುದು. ಒಂದು ಕಾನ್ಸ್ಟಿಟ್ಯೂಷನಲ್, ಇನ್ನೊಂದು ಲೆಜಿಸ್ಲೇಟಿವ್ ಆಗಿ ನೋಡ್ತಾ ಬರ್ಬೋದು. ಅಂದ್ರೆ ಸಂವಿಧಾನಾತ್ಮಕವಾಗಿ ಕೂಡ ಸಂವಿಧಾನ ನಮಗೊಂದಷ್ಟು ಏನು ಪರಿಹಾರಗಳನ್ನ, ಒಂದು ನೀತಿ ನಿಯಮಗಳನ್ನ ಅಳವಡಿಸ್ಕೊಂಡಿದೆ. ಅದರ ಹೊರತಾಗೂ ಕೂಡ ಲೆಜಿಸ್ಲೇಟಿವ್ ಇಂದ ಅಥವಾ ಶಾಸನಗಳ ಮೂಲಕ ಸರ್ಕಾರಗಳು ಕೂಡ ಕಾಲಕಾಲಕ್ಕೆ ಆ ಕಾಲಕ್ಕೆ ತಕ್ಕಂತೆ ಒಂದಷ್ಟು ರಿಫಾರ್ಮ್ಸ್ ಗಳನ್ನು ಕೂಡ ಮಾಡ್ತಾ ಬಂದಿದೆ. ಮೊದಲಿಗೆ ಸಾಂವಿಧಾನಿಕವಾಗಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಮಾನತೆಯ ಹಕ್ಕು ಅಂತ ಕರಿತಾ ಬರ್ತೀವಿ. ಅಂದ್ರೆ ಸಮಾನತೆ ಹಕ್ಕು ಅಂತ ಬಂದಾಗ ಮುಖ್ಯವಾಗಿ ಪುರುಷರಂತೆ ಕೂಡ ಮಹಿಳೆ ಯಾವುದೇ ಲಿಂಗದ ಆಧಾರದ ಮೇಲೆ ತಾರತಮ್ಯವನ್ನ ಮಾಡ್ಕೂಡ್ದು. ಮಹಿಳೆಯು ಕೂಡ ಎಲ್ಲಾ ಏನು ಹಕ್ಕು ಮತ್ತು ಏನು ಜವಾಬ್ದಾರಿಗಳಲ್ಲಿ ಸಮಾನ ಹಕ್ಕು ಬಾಧ್ಯಳು ಅಂತ ಕರಿತಾ ಬರ್ತಾರೆ. ಸೊ ಅದರಿಂದಾಗಿ ಸಂವಿಧಾನ ಕೂಡ ಹಾಗೆ ಹೇಳ್ತಾ ಬರುತ್ತೆ. ಅದ್ರ ಜೊತೆಗೆ 325ನೇ ವಿಧಿ ಮತ್ತು 326ನೇ ವಿಧಿಗಳು ಕೂಡ ಈ ಮತದಾನದ ಹಕ್ಕಲ್ಲೂ ಅಥವಾ ಮಹಿಳೆಯರಿಗೂ ಸೇರಿ ಅಂಡ್ 84 ಆಗಿರ್ಬೋದು, ಆರ್ಟಿಕಲ್ 84 ಅಂಡ್ ಆರ್ಟಿಕಲ್ 173 ಕೂಡ ಏನು ಲೈಕ್ ರೆಪ್ರೆಸೆಂಟೇಷನ್ ಬಗ್ಗೆ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅಲ್ಲಿ ಅವಕಾಶಗಳ ಬಗ್ಗೆ ಕೂಡ ಮಾತಾಡ್ತಾ ಬರುತ್ತೆ. ಅಂಡ್ ಇದ್ರ ಜೊತೆಗೆ ಮೀಸಲಾತಿಗಳು ಕೂಡ, ಅಂದ್ರೆ 73rd and 74th ಆಕ್ಟ್ಗಳೇನಿದೆ, ಅಂದ್ರೆ ತಿದ್ದುಪಡಿ ಕಾಯ್ದೆಗಳೇನಿದೆ, ಇಲ್ಲೂ ಕೂಡ ನಿಮ್ಗೆ ವುಮೆನ್ಗೆ ಲೋಕಲ್ ಎಲೆಕ್ಷನ್ಸ್ ಅಲ್ಲಿ ಸ್ಥಳೀಯ ನಗರ ಎಲೆಕ್ಷನ್ಗಳಾಗಿರ್ಬೋದು ಅಥವಾ ಪಂಚಾಯತ್ ರಾಜ್ ಎಲೆಕ್ಷನ್ಗಳಾಗಿರ್ಬೋದು, ಚುನಾವಣೆಗಳಾಗಿರ್ಬೋದು, ಅಲ್ಲಿ ಬರೋಬ್ಬರಿ 33% ಅಷ್ಟು ಮಹಿಳೆಯರಿಗೆ ಒಂದು ಇದನ್ನ ಏನೋ ಸ್ಥಾನವನ್ನ ನೀಡಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 2023ರಲ್ಲಿ ಮಹಿಳಾ ಮೀಸಲಾತಿ ಕಾಯ್ದೆಯನ್ನು ಕೂಡ ನೋಡ್ತಾ ಬಂದಿದ್ದೀವಿ. ಅಂದ್ರೆ 106ನೇ ತಿದ್ದುಪಡಿ ಏನಿದೆ ಅಂದ್ರೆ ಇದು 106ನೇ ಅಮೆಂಡ್ಮೆಂಟ್ ಆಕ್ಟ್ ಬಂದು ಮಹಿಳಾ ಮೀಸಲಾತಿ ಅಂತ ಕರಿತೀವಿ, ಅಥವಾ ನಾರಿ ವಂದನ್ ಏನು ಆಕ್ಟ್ ಅಂತಾನೂ ಕೂಡ ಕಾಯ್ದೆ ಅಂತಾನೂ ಕೂಡ ಕರೀತಾ ಬರ್ತಾರೆ. ಇಲ್ಲಿ ಏನು ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ, ಲೋಕಸಭೆ ಮತ್ತು ರಾಜ್ಯಸಭೆ ಅಥವಾ ರಾಜ್ಯ ವಿಧಾನಸಭೆಗಳಲ್ಲೂ ಕೂಡ 33% ಅಷ್ಟು ಮಹಿಳೆಯರಿಗೆ ಒಂದು ಮೀಸಲಾತಿಯನ್ನು ಕೊಡುವಂತಹ ಕಾಯ್ದೆಯನ್ನು ಕೂಡ ತರಲಾಗಿದೆ. ಸೊ ಇದೆಲ್ಲವೂ ಕೂಡ ಮಹಿಳೆಯರ ಒಂದು ರೆಪ್ರೆಸೆಂಟೇಷನ್ ಅನ್ನ ಅಥವಾ ಮಹಿಳೆಯರ ಒಂದು ಭಾಗವಹಿಸುವಿಕೆಯನ್ನ ರಾಜಕೀಯದಲ್ಲಿ ಹೆಚ್ಚಳ ಮಾಡುತ್ತೆ ಅನ್ನುವಂಥದ್ದು. ಅಂಡ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದಷ್ಟು ಬದ್ಧತೆಗಳನ್ನು ಕೂಡ ಇರುವಂತದ್ದು. ಅಂದ್ರೆ ಲಿಂಗ ಸಮಾನತೆಯನ್ನು ಉತ್ತೇಜಿಸುವಂತಹ ಏನೊಂದು ಅವಾಗ ನಿಮ್ಗೆ ಹೇಳ್ದಂಗೆ ಬೀಜಿಂಗ್ ಡಿಕ್ಲರೇಷನ್ಸ್ ಅಥವಾ ಬೀಜಿಂಗ್ ಉದ್ಘೋಷಣೆ ಅಂತ ನಾವೇನ್ ಕರಿತೀವಿ, ಅದಕ್ಕೆ ಭಾರತ ಸಹಿಯನ್ನು ಹಾಕಿ ಕೂಡ ಇದ್ ಮಾಡಿದೆ. ಅದನ್ನ ಅಳವಡಿಸ್ಕೊಳ್ಳುವಂಥದ್ದಕ್ಕೆ ಭಾರತ ಕೂಡ ಬದ್ಧವಾಗಿದೆ ಅನ್ನುವಂಥದ್ದು. ಅಂಡ್ ಚುನಾವಣಾ ಆಯೋಗ ಕೂಡ ಮಹಿಳೆಯರ ಒಂದು ಏನು ಪಾರ್ಟಿಸಿಪೇಷನ್ಗೆ ಅಥವಾ ಮಹಿಳೆಯರ ಒಂದು ಭಾಗವಹಿಸಿಕೆ ಹೆಚ್ಚಿನ ಒಂದು ಏನು ಇನಿಷಿಯೇಟಿವ್ಗಳನ್ನ ತೆಗೆದುಕೊಳ್ತಾ ಇದೆ ಅನ್ನುವಂಥದ್ದು. ಸ್ವೀಪ್ ಅನ್ನುವಂತಹ ಒಂದು ಇನಿಷಿಯೇಟಿವ್ ಆಗಿರ್ಬೋದು, ಅಥವಾ ಸಂಪೂರ್ಣವಾಗಿ ಮಹಿಳಾ ಸಿಬ್ಬಂದಿಗಳನ್ನೇ ಹೊಂದಿರುವಂತಹ ಪಿಂಕ್ ಬೂತ್ಗಳನ್ನು ಕೂಡ ನಮಗೆ ನೀವು ನೋಡ್ತಾ ಬಂದಿರು. ಇವೆಲ್ಲವೂ ಕೂಡ ಏನು ಎಲೆಕ್ಷನ್ ಕಮಿಷನ್ ಅಥವಾ ಚುನಾವಣಾ ಆಯೋಗದ ಒಂದು ಏನು ಇನಿಷಿಯೇಟಿವ್ಗಳಾಗಿರ್ತವೆ, ಉಪಕ್ರಮಗಳಾಗಿರ್ತವೆ ಅನ್ನುವಂಥದ್ದು. ಅಂಡ್ ಪರಿಹಾರ ಕ್ರಮಗಳನ್ನು ನೋಡ್ತಾ ಬಂದಾಗ ಮೊದಲಿಗೆ ಏನು ಪಕ್ಷದ ಒಂದು ಪ್ರಜಾಪ್ರಭುತ್ವವನ್ನ ಹೆಚ್ಚಿಸುವಂಥದ್ದು ಪಕ್ಷದ ಒಳಗೆ. ಅಂದ್ರೆ ಯೂಶಲಿ ನಮ್ದು ಡೆಮಾಕ್ರಸಿ ಕಂಟ್ರಿ ಇರ್ಬೋದು, ಡೆಮಾಕ್ರಸಿ ಮೂಲಕ ಅಥವಾ ಪ್ರಜಾಪ್ರಭುತ್ವದ ಮೂಲಕ ನಾವು ನಮ್ಮ ಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡ್ತೀವಿ. ಬಟ್ ಇದೇ ಪೊಲಿಟಿಕಲ್ ಪಾರ್ಟೀಸ್ ಬಂದಾಗ ಅಥವಾ ಇದೇ ರಾಜಕೀಯ ಪಕ್ಷಗಳು ಬಂದಾಗ ಇಂಟರ್ನಲ್ ಡೆಮೋಕ್ರಸಿ ಎಷ್ಟಿಗಿದೆ ಅಥವಾ ಏನು ಆಂತರಿಕವಾದಂತಹ ಡೆಮೋಕ್ರಸಿಯನ್ನ ಪ್ರಜಾಪ್ರಭುತ್ವವನ್ನ ಎಷ್ಟು ಮಟ್ಟಿಗೆ ಇವರು ಅನುಸರಿಸ್ತಾರೆ, ಅಲ್ಲಿ ಅನುಸರಿಸಲ್ದಲೇ ಇರೋದ್ರಿಂದಾಗೇನೆ ವುಮೆನ್ ಅನ್ನ ತುಂಬಾನೇ ಕೆಳಗಣಿಸೋಕೆನೋ ಕಡೆಗಣಿಸುವಂಥದ್ದು, ಅವಳನ್ನ ಒಂದು ಲೈಕ್ ಅಂದ್ರೆ ದ್ವಿತೀಯ ದರ್ಜೆಯ ಒಂದು ಪ್ರಜೆಯನ್ನಾಗಿ ಕೇವಲ ಆಕೆಯನ್ನ ಮತದಾರರನ್ನಾಗಿ ಅಥವಾ ವೋಟ್ ಬ್ಯಾಂಕ್ ಆಗಿ ಇಟ್ಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡ್ತಾ ಬಂದಿರ್ತಾರೆ. ಸೊ ಅದರಿಂದಾಗಿ ಪಕ್ಷದಲ್ಲೂ ಕೂಡ ಒಂದು ಡೆಮೋಕ್ರಸಿಯನ್ನ ತಂದಾಗ ಅಥವಾ ಪಕ್ಷಗಳಲ್ಲೂ ಕೂಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ತಂದಾಗ ಮಹಿಳೆಯರು ಒಂದು ಈಕ್ವಲ್ ರೆಪ್ರೆಸೆಂಟೇಷನ್ ನ ಕಾಣ್ತಾರೆ ಅನ್ನುವಂತಹ ಭರವಸೆ ನಮ್ಮಲ್ಲಿರುತ್ತೆ. ಅಂಡ್ ನಾಗರಿಕವಾಗಿ ಅಂತಹ ಸಿವಿಲ್ ಎಜುಕೇಶನ್ ಅಂತ ಕರಿತೀವಿ, ಅಥವಾ ನಾಗರಿಕರಿಗೂ ಕೂಡ ಮಹಿಳೆ ಕೇವಲ ಮನೆಗೆ ಮತ್ತೆ ಅದು ಕುಟುಂಬವನ್ನ ಅಥವಾ ಏನು ಮಕ್ಕಳ ಲಾಲನೆ ಪಾಲನೆ ಮಾಡೋದ್ರಲ್ಲಿ ಮಾತ್ರವೇ ಸಾಧ್ಯ, ಅಷ್ಟಕ್ಕೆ ಮಾತ್ರವೇ ಸೀಮಿತಳಲ್ಲ. ಆಕೆ ಕೂಡ ಎಲ್ಲಾ ಕೆಲಸಗಳನ್ನು ಕೂಡ ಅಷ್ಟೇ ಒಂದು ಏನು ಬದ್ಧತೆಯಿಂದ, ಅಷ್ಟೇ ಒಂದು ಏನು ದಕ್ಷತೆಯಿಂದ ಕೆಲಸವನ್ನು ಮಾಡೋದಿಕ್ಕೆ ಅರ್ಹಳು ಅನ್ನುವಂತಹ ಮನಸ್ಥಿತಿಯನ್ನು ಕೂಡ ಎಲ್ಲಾ ನಾಗರಿಕರು ಕೂಡ ಬರಬೇಕಾಗಿದೆ. ಅಂಡ್ ಸಾಂಸ್ಥಿಕವಾದಂತಹ ಸುಧಾರಣೆಗಳನ್ನು ಕೈಗೊಳ್ಳುವಂಥದ್ದು, ಈ ಲೈಕ್ ಕೆಲವು ಸಲ ಮನಸ್ಥಿತಿಗಳು ಬದಲಾಗ್ದಲೇ ಇದ್ದಾಗ ಆ ಮನಸ್ಥಿತಿಗಳನ್ನು ಬದಲಾಗೋದಿಕ್ಕೆ ಅದಕ್ಕೆ ತಕ್ಕಂತಹ ನೀತಿ ನಿಯಮಗಳನ್ನ, ಕಾನೂನು ಕಾಯ್ದೆಗಳನ್ನ ಸೊ ಸರ್ಕಾರಗಳು ಒಂದಷ್ಟು ರಚನೆಯನ್ನ ಮಾಡಬೇಕಾಗತ್ತೆ. ಆ ಮೂಲಕ ಸಾಂಸ್ಥಿಕವಾದಂತಹ ಒಂದು ಸುಧಾರಣೆಯನ್ನ, ಇನ್ಸ್ಟಿಟ್ಯೂಷನಲ್ ರಿಫಾರ್ಮ್ಸ್ ಅನ್ನ ಕೈಗೊಳ್ಳೋದ್ರ ಮೂಲಕ ವುಮೆನ್ ಪಾರ್ಟಿಸಿಪೇಷನ್ ಅನ್ನ ನಾವು ನೋಡ್ತಾ ಬಂದಿರ್ತೀವಿ. ಸೊ ವುಮೆನ್ ಎಲೆಕ್ಷನ್ ಅಲ್ಲಿ ಅಥವಾ ಈ ಒಂದು ರಾಜಕೀಯದಲ್ಲಿ ಪಾರ್ಟಿಸಿಪೇಷನ್ ಮಾಡೋದ್ರಿಂದಾಗಿ ಹೆಚ್ಚಿನ ಒಂದು ಸುಭಿಕ್ಷವಾದಂತಹ ಅಂತರ್ಗತ ಅಂತ ಕರಿತೀವಿ, ಅಂದ್ರೆ ಇಂಟಿಗ್ರೇಟೆಡ್ ಆದಂತಹ, ಎಲ್ಲರನ್ನು ಒಳಗೊಂಡಂತಹ, ಇನ್ಕ್ಲೂಸಿವ್ ಆದಂತಹ ಒಂದು ಎಕಾನಮಿಯಾಗಿ ಅಥವಾ ಒಂದು ವ್ಯವಸ್ಥೆಯಾಗಿ ಬೆಳೆಯೋದಕ್ಕೆ ಅಥವಾ ವ್ಯವಸ್ಥೆಯಾಗಿ ಹೊರಹೊಮ್ಮೋದಕ್ಕೆ ನಾವು ಸಾಧ್ಯವಾಗುತ್ತೆ. ಇವತ್ತು ಯಾವುದೇ ರಾಷ್ಟ್ರ ಒಂದು ಎಕನಾಮಿಕಲಿ ಅಥವಾ ಬೇರೆ ಇನ್ನೊಂದು ಟರ್ಮ್ಸ್ ಇಂದ ಡೆವಲಪ್ಡ್ ನೇಷನ್ ಅಂತ ಬಂದಾಗ ಆ ಒಂದು ಆರ್ಥಿಕತೆಯಲ್ಲಿ, ರಾಜಕೀಯದಲ್ಲಿ ಮಹಿಳೆಯರ ಒಂದು ಪಾರ್ಟಿಸಿಪೇಷನ್ ತುಂಬಾನೇ ಜಾಸ್ತಿ ಇರುತ್ತೆ. ಅದು ನಮಗೆ ಜಪಾನ್ ಆಗಿರ್ಬೋದು, ಅಥವಾ ನಮಗೆ ಏನು ಲೈಕ್ ಜರ್ಮನಿ ಆಗಿರ್ಬೋದು, ಅಥವಾ ಏನು ಸೌತ್ ಕೊರಿಯಾ ಆಗಿರ್ಬೋದು, ಅಥವಾ ಯುನೈಟೆಡ್ ಸ್ಟೇಟ್ಸ್ ಆಗಿರ್ಬೋದು. ಈ ರೀತಿಯಾದಂಥ ಇಟ್ಕೊಂಡಾಗ ಮಹಿಳೆಯರ ಒಂದು ಆಕ್ಟಿವ್ ಪಾರ್ಟಿಸಿಪೇಷನ್ಸು ಅವರ ಒಂದು ಆರ್ಥಿಕತೆಯನ್ನ ಅಥವಾ ಅವರ ಒಂದು ಪಾಲಿಟಿಕ್ಸ್ ಅನ್ನ ಒಂದು ಏನು ನಿರ್ಧಾರ ಮಾಡೋದ್ರಲ್ಲಿ ಹೆಚ್ಚಿನ ಒಂದು ಅಂಶವನ್ನ ಬೀರುತ್ತೆ. ಸೊ ಅದರಿಂದಾಗಿ ಭಾರತದಲ್ಲೂ ಕೂಡ ಮಹಿಳೆಯರ ಒಂದು ಭಾಗವಹಿಸುವಿಕೆ ಹೆಚ್ಚಾಗ್ಲಿ, ಕೇವಲ ಮತದಾರರಾಗಿ ಉಳಿಯದೆ ಪ್ರತಿನಿಧಿಯಾಗಿ ಆಯ್ಕೆ ಆಗ್ಲಿ ಎನ್ನುವಂತಹ ಮಾತನ್ನ ಹೇಳ್ತಾ ಈ ವಿಡಿಯೋನಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.